ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಇಲ್ಲಿವರೆಗೂ ಚಾನಲ್ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬೆಲ್ ಐಕಾನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯಿತಿ, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಮತ್ತು ಜಿಲ್ಲಾ ವಿಕಲಚೇತನರ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ, ಯಾದಗಿರಿ ಜಿಲ್ಲೆಯ ಒಂದು ಈ ಒಂದು ಜಿಲ್ಲೆಯ ತಾಲೂಕು ಸುರಪುರ ತಾಲೂಕಿನಲ್ಲಿ ಸಾರ್ವಜನಿಕ ಆಸ್ಪತ್ರೆ, ತಾಲೂಕಾ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಹಿರಿಯ ನಾಗರಿಕರಿಗೆ ರಾಜ್ಯದಲ್ಲಿ ಪ್ರತಿ ತಾಲೂಕುಗಳಲ್ಲಿ ಆಚೆ ಒಂದು ಶಿಬಿರಗಳನ್ನು ಆಯೋಜನೆ ಮಾಡಿದ ಹಾಗೆ ಯಾದಗಿರಿ ಜಿಲ್ಲೆಯ ಸುರಪುರ ತಾಲೂಕಿನಲ್ಲಿಯೂ ಸಹಿತ ಈ ಒಂದು ಹಿರಿಯ ನಾಗರಿಕರ ಕಣ್ಣಿನ ಪೊರೆ ತಪಾಸಣೆ ಶಿಬಿರ ಮತ್ತು ಶಸ್ತ್ರಚಿಕಿತ್ಸಾ ಶಿಬಿರವನ್ನು ಸಹಿತ ಈ ಒಂದು ಯಾದಗಿರಿ ಜಿಲ್ಲೆಯ ಸುರಪುರ ತಾಲೂಕಿನಲ್ಲಿ ದಿನಾಂಕ ಹದಿನೆಂಟು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ಆಯೋಜನೆ ಮಾಡಿದರು. ಈ ಒಂದು ಆಯೋಜನೆ ಮಾಡಿದಂಥ ಒಂದು ಶಿಬಿರದಲ್ಲಿ ತಾಲೂಕಿನಿಂದ ಪ್ರತಿ ಪಂಚಾಯಿತಿಯಲ್ಲಿ we are W ಅಂದರೆ ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತರು ತಮ್ಮ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಅಂತಹ ಹಿರಿಯರನ್ನು ಗುರುತಿಸಿ, ಅಂದರೆ ಪಣ್ ಕಣ್ಣಿನ ಪೊರೆಯ ತೊಂದರೆ ಅನುಭವಿಸ್ತಕ್ಕಂಥ ಹಿರಿಯರನ್ನು ಗುರುತಿಸಿ ಈ ಒಂದು ಕಣ್ಣಿನ ಪೊರೆ ತಪಾಸಣೆ ಮತ್ತು ಶಸ್ತ್ರಚಿಕಿತ್ಸೆ ಶಿಬಿರದಲ್ಲಿ ಉಚಿತವಾಗಿ ಇರ್ತಕ್ಕಂಥ ಈ ಒಂದು ಶಿಬಿರದಲ್ಲಿ ಅವರನ್ನು ಕರೆದುಕೊಂಡು ಭಾಗವಹಿಸುವಂತೆ ಮತ್ತು ಅವರಿಗೆ ಶಸ್ತ್ರಚಿಕಿತ್ಸೆ ಅಥವಾ ತಪಾಸಣೆ ಒಳಪಡಿಸುವಂಥ ಕಾರ್ಯವನ್ನು ಮಾಡಿದಂಥ ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತರ ಜೊತೆಗೆ ತಾಲೂಕಿನ ವಿವಿಧೋದ್ದೇಶ ಪುನರ್ವಸತಿ ಕಾರ್ಯಕರ್ತರು ಮತ್ತು M R W, U R W, V R W ರಾಜ್ಯ ಒಕ್ಕೂಟದ ರಾಜ್ಯ ಸಹಕಾರ್ಯದರ್ಶಿಗಳಾದಂಥ ಮಾಳಪ್ಪ ಪೂಜಾರಿಯವರು, ಅಂದರೆ ಇವರು ಸುರಪುರ ತಾಲೂಕಿನ ತಾಲೂಕು ಪಂಚಾಯಿತಿಯಲ್ಲಿ ತಾಲೂಕು ವಿವಿಧೋದ್ದೇಶ ಪುನರ್ವಸತಿ ಕಾರ್ಯಕರ್ತರಾಗಿ ಕರ್ತವ್ಯ ನಿರ್ವಹಿಸುತ್ತಿದ್ದಾರೆ. ಇವರ ಒಂದು ಮುಂದಾಳತ್ವದಲ್ಲಿ ಈ ಒಂದು ಹಿರಿಯ ನಾಗರಿಕರಿಗೆ ಕಣ್ಣಿನ ಪೊರೆ ತಪಾಸಣೆ ಶಿಬಿರ ಮತ್ತು ಶಸ್ತ್ರಚಿಕಿತ್ಸಾ ಶಿಬಿರವನ್ನು ಉಚಿತವಾಗಿ ಆಯೋಜನೆ ಮಾಡಲ ಮಾಡಲಾಗಿತ್ತು. ಈ ಒಂದು ಕಣ್ಣಿನ ಪೊರೆ ತಪಾಸಣೆ ಮತ್ತು ಶಸ್ತ್ರಚಿಕಿತ್ಸಾ ಶಿಬಿರದಲ್ಲಿ ಭಾಗವಹಿಸಿದಂಥ ವೈದ್ಯರು ಡಾಕ್ಟರ್ ಹರ್ಷವರ್ಧನ್ ಇವರು ಸಹ ಇವರು ದಂತ ವೈದ್ಯರಾಗಿದ್ದಾರೆ ಮತ್ತು ಅಬ್ದುಲ್ ಹಕ್ ನದೀಫ್ ನೇತ್ರ ತಜ್ಞರು. ಈ ಒಂದು ಡಾಕ್ಟ್ರು ಕಣ್ಣಿನ ಡಾಕ್ಟರ್ ಆಗಿದ್ದಾರೆ, ಅಂದರೆ ಕಣ್ಣನ್ನು ತಪಾಸಣೆ ಮಾಡ್ತಕ್ಕಂಥ ವೈದ್ಯರಾಗಿದ್ದಾರೆ. ಹಾಗೆಯೇ ಸಿ ಎಸ್ ಹಿರೇಮಠ್ ಇವರು ಸಹಿತ ಕಣ್ಣಿನ ತಜ್ಞರಾಗಿದ್ದು ನೇತ್ರ ತಜ್ಞರಾಗಿದ್ದರು. ಇವರು ಸಹಿತ ಹಿರಿಯ ನಾಗರಿಕರಿಗೆ ನೇತ್ರ ಪರೀಕ್ಷೆ, ಕಣ್ಣು ಪರೀಕ್ಷೆ ಮಾಡಿ ಅವರನ್ನು ಶಸ್ತ್ರಚಿಕಿತ್ಸೆ ಮಾಡ್ಬೋದಾ ಅಥವಾ ತಪಾಸಣೆ ಮಾಡಿ ಮಾಡಿ ಅವರಿಗೂ ಸಹಿತ ಒಂದು ಹಿರಿಯ ನಾಗರಿಕರಿಗೆ ತಪಾಸಣೆ ಕಾ ಕೆಲಸವನ್ನು ಮಾಡಿದ್ದಾರೆ. ಶಮೀನ್ ಅಹ್ಮದ್ ಇವರು ಸಹಿತ ನೇತ್ರ ತಜ್ಞರು. ಜೊತೆಗೆ ಮರಿಯಪ್ಪ ನಾಯಕ್ ಇವರು ತಾಲೂಕು ಪಂಚಾಯತಿ ಯೋಜನಾ ಸಹಾಯಕರಾಗಿದ್ದಾರೆ. ಹಾಗೆ ಸುವರ್ಣ ಮೇಡಮ್ ಎಂಬುದು ಇವರು ಅಂಗವಿಕಲರ ಮತ್ತು ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆಯ ಇಲಾಖೆಯ ಜಿಲ್ಲಾ ಮ ಜಿಲ್ಲಾ ಇಲಾಖೆಯಲ್ಲಿ ಅಂದರೆ ಸಹಾಯವಾಣಿ ಮತ್ತು ಇಲಾಖೆ ಜಿಲ್ಲಾ ಅಂಗವಿಕಲ ಕಲ್ಯಾಣಾಧಿಕಾರಿ ಕಚೇರಿ ಯಾದಗಿರಿಯ ಸಹಾಯ ಇಲಾಖೆ ಸಿಬ್ಬಂದಿ ವರ್ಗದವರಾಗಿದ್ದಾರೆ. ಮತ್ತು ತಾಲೂಕಿನ we are ಡಬ್ಲ್ಯೂಗಳು ಪ್ರತಿ ಪಂಚಾಯಿತಿಯಲ್ಲಿ ಕೆಲಸ ಮಾಡ್ತಕ್ಕಂಥ we are ಡಬ್ಲ್ಯೂಗಳು ಅಂದರೆ ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತರು ಮತ್ತು ತಾಲೂಕು ಪಂಚಾಯಿತಿಯಲ್ಲಿ ಗೌರವಧನದ ಮೇಲೆ ಆಧಾರದ ಮೇಲೆ ಕರ್ತವ್ಯ ನಿರ್ವಹಿಸ ನಿರ್ವಹಿಸುತ್ತಿರುವಂಥ ಎಮ್ ಆರ್ ಡಬ್ಲ್ಯೂ ಆದಂಥ ಮಾಳಪ್ಪ ಪೂಜಾರಿಯವರು ಸಹಿತ ಈ ಒಂದು ಶಿಬಿರದ ನೇತೃತ್ವ ವಹಿಸಿ ಹಿರಿಯ ನಾಗರಿಕರಿಗೆ ತ ಕಣ್ಣಿನ ಉಚಿತ ತಪಾಸಣೆ ಕಾ ಶಿಬಿರ ಮತ್ತು ತಪಾಸಣೆ ಮಾಡಿಸುವಂಥದ್ದು ಮತ್ತು ಅವರಿಗೆ ಅವಶ್ಯಕತೆ ಇದ್ದಲ್ಲಿ ಕಣ್ಣಿನ ಶಸ್ತ್ರಚಿಕಿತ್ಸೆ ಮಾಡ್ತಕ್ಕಂಥ ಒಂದು ಒಳ್ಳೆಯ ಕೆಲಸವನ್ನು, ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ಜೊತೆಗೆ ಈ ಒಂದು ಕಾರ್ಯಕ್ರಮದಲ್ಲಿ ತಾಲೂಕಿನ ಅನೇಕ ತಾಲೂಕಾ ಅಧಿಕಾರಿಗಳು ಮತ್ತು ತಾಲೂಕಿನ ಹಿರಿಯರು, ಏನು ಹಿರಿಯ ನಾಗರಿಕರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿಗೊಳಿಸಿದರು. ಜೊತೆಗೆ ಕಾರ್ಯಕ್ರಮದಲ್ಲಿ ಅನೇಕ ನೇತ್ರ ಸಮಸ್ಯೆ ಇರ್ತಕ್ಕಂಥ, ಕಣ್ಣಿನ ಪೊರೆಯ ಸಮಸ್ಯೆ ಇರ್ತಕ್ಕಂಥ ಹಿರಿಯರನ್ನು ಗುರುತಿಸಿ ಅವರಿಗೆ ತಪಾಸಣೆ ಕೊಡಿಸಲಾಗಿತ್ತು ಮತ್ತು ಆ ಪೊರೆಯಿಂದ ಆ ತೊಂದರೆ ಅನುಭವಿಸ್ತಕ್ಕಂಥ ಹಿರಿಯರನ್ನು ಗುರುತಿಸಿ ಅವರಿಗೆ ಮುಂದಿನ ದಿನ ಶಸ್ತ್ರಚಿಕಿತ್ಸೆ ಅವಶ್ಯಕತೆ ಇದ್ದಲ್ಲಿ ಅವರಿಗೆ ಶಸ್ತ್ರಚಿಕಿತ್ಸೆ ಕೊಡ್ತಕ್ಕಂಥ ಒಂದು ಹೆಸರನ್ನು ನೋಂದಣಿ ಮಾಡಿ ನೋಂದಣಿ ಮಾಡಿಕೊಂಡು ಅವರಿಗೆ ಮುಂದಿನ ದಿನ ಮುಂದಿನ ದಿನ ಉಚಿತ ಶಸ್ತ್ರಚಿಕಿತ್ಸೆ ಮಾಡಿಸ್ತಕ್ಕಂಥ ಒಂದು ಕಾರ್ಯಕ್ರಮ ಈ ಒಂದು ತಾಲೂಕು ಪಂಚಾಯಿತಿ ಅಡಿಯಲ್ಲಿ ನಡೆ ನಡೆಸಲಾಯಿತು. ಹಾಗಾಗಿ ಈ ಒಂದು ವರದಿಯನ್ನು ಮಾಳಪ್ಪ ಪೂಜಾರಿಯವರು ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಜೊತೆಗೆ ಹಂಚಿಕೊಂಡಿದ್ದಾರೆ. ಅವರಿಗೆ ಧನ್ಯವಾದಗಳು.